ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ಅಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಸಾಕಷ್ಟು ತಯಾರಿಗಳನ್ನ ಇಲಾಖೆ ಮಾಡ್ಕೋತಾ ಇದೆ. ಈಗಾಗಲೇ ಆಯೋಜಕರು ಮತ್ತು ಜಿಲ್ಲಾಡಳಿತದ ಜೊತೆ ಒಂದು ಘಟಕ ಮಟ್ಟದ ಸಭೆಯನ್ನ ಕರೆಯಲಾಗಿತ್ತು. ಅದರಲ್ಲಿ ಸಾರ್ವಜನಿಕರು ಮತ್ತು ಗಣೇಶ ಪ್ರತಿಷ್ಠಾಪನೆ ಮಾಡುವಂಥವ್ರು, ವಿಸರ್ಜನೆ ಮಾಡುವಂಥವ್ರು ಮತ್ತೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮುಖಂಡರುಗಳು ಬಂದು ಅವರ ಕೋರಿಕೆಗಳೇನಿದೆ, ಅವ್ರದ್ದು ಏನು ಬೇಡಿಕೆಗಳಿದೆ ಅದನ್ನೆಲ್ಲ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಹೇಳ್ಬೇಕು ಅಂತಂದ್ರೆ, ರಸ್ತೆಗಳು ಏನಿದಾವೆ ಅಲ್ಲಿ ಗಣಪತಿ ಪ್ರೊಸೆಷನ್ ಬರುವಂತ ಸಂದರ್ಭದಲ್ಲಿ ಬಹಳ ಹೆವಿ ಗಣಪತಿ ಕೂತಿರುತ್ತೆ, ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾದ್ರು ತಗ್ಗು ಗುಂಡಿಗಳಿದ್ರೆ ಆಯತಪ್ಪಿ ಬೀಳುವಂಥದ್ದು ಅಥವಾ ಬೇರೆ ಏನಾದ್ರು ಅಪಘಾತಗಳು, ಅವಘಡಗಳಾಗುವಂತ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು ಒಂದು ಹೇಳಿದ್ದಾರೆ. ಮುಖ್ಯವಾಗಿ ಅದನ್ನ ಕಾರ್ಪೊರೇಷನ್ ಅವ್ರಿಗೆ ಅಗತ್ಯ ಕ್ರಮಕ್ಕೆ ನಾವು ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೇವೆ. ಅದ್ರ ಜೊತೆಗೆ ಹೆಸ್ಕಾಂ ಅವರು ಮುಖ್ಯವಾಗಿ ಪ್ರೊಸೆಷನ್ ರೂಟಲ್ಲಿ ಮತ್ತೆ ಇನ್ಸ್ಟಾಲೇಷನ್ ಆಗುವಂಥ ಜಾಗದಲ್ಲಿ ಮತ್ತೆ ಇಮರ್ಷನ್ ಆಗುವಂಥ ಜಾಗದಲ್ಲಿ ಅಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಏನಿದೆ ಅದು ಕರೆಕ್ಟಾಗಿ ಕೊಡಬೇಕು ಅನ್ನುವಂಥದ್ದು. ಮತ್ತೆ ಕೆಲವು ಕಡೆ ಏನಾಗಿದೆ, ಬಹಳ ಎತ್ತರದಲ್ಲಿ ಗಣಪತಿ ಇಡೋದು, ಬಹಳ ಎತ್ತರದ ಗಣಪತಿಯನ್ನ ಇಡೋದ್ರಿಂದ ಅಲ್ಲಿ ಕೆಲವು ಕಡೆ ಸ್ವಲ್ಪ ಎಲೆಕ್ಟ್ರಿಸಿಟಿ ವೈರು ಡಿಸ್ಕನೆಕ್ಟ್ ಮಾಡುವಂಥದ್ದು, ಆ ಥರದ ಸಂದರ್ಭಗಳು ಎದುರಾದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇರಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತೆ ಕಾರ್ಪೊರೇಷನ್ಗೆ ಮುಖ್ಯವಾಗಿ ಇನ್ನು ಬೇರೆ ಬೇರೆ ಅವರ ಮನವಿಗಳೇನಿದೆ, ಅದು ಬಾವಿಗಳನ್ನ ಸ್ವಚ್ಛಗೊಳಿಸುವಂಥದ್ದು, ನೀರನ್ನ ತುಂಬಿಸುವಂಥದ್ದು, ಮತ್ತೆ ಸಾಧ್ಯವಾದ್ರೆ ಇನ್ನೂ ಏನು ನಾಲ್ಕೈದು ಜಾಗಗಳಿದಾವೆ ಅದಕ್ಕೆ ಹೆಚ್ಚುವರಿಯಾಗಿ ಅಲ್ಲಲ್ಲಿ ವಿಸರ್ಜನೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು. ಒಟ್ಟಾರೆಯಾಗಿ ಎಲ್ಲರ ಒಂದು ಉದ್ದೇಶ ಏನಿದೆ, ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ, ಯಾರು ಆಫ್ ಮಾಡಿಸ್ರಿ, ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಏನಿದೆ ಸುಸೂತ್ರವಾಗಿ ನಡೀಬೇಕು. ಯಾವುದೇ ಒಂದು ಅಪಘಾತ ಅವಘಡಗಳಿಗೆ ಅವಕಾಶ ಆಗದೆ ಯಾರಿಗೂ ಜೀವಹಾನಿ ಆಗುವಂಥದ್ದಾಗ್ಲಿ ಅಥವಾ ಯಾವುದೋ ಒಂದು ಪ್ರಾಪರ್ಟಿ ನಷ್ಟ ಆಗುವಂಥದ್ದಾಗ್ಲಿ, ಅದೇ ರೀತಿ ಸಾರ್ವಜನಿಕರಿಗೆ ಮುಖ್ಯವಾಗಿ ಹೆಣ್ಮಕ್ಳು, ಮಹಿಳೆಯರು, ವಯಸ್ಸಾದಂಥವ್ರು, ಮಕ್ಕಳು ಎಲ್ಲ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬರೋದ್ರಿಂದ ಅವ್ರಿಗೆ ಯಾವ ಸೇಫ್ಟಿ, ಅವರ ಸುರಕ್ಷತೆ ಧಕ್ಕೆ ಆಗದ ರೀತಿಯಲ್ಲಿ ನಮಗೆ ಬಂದೋಬಸ್ತ್ ಒದಗಿಸ್ಕೊಡ್ಬೇಕು ಅನ್ನುವಂಥದ್ದು ಒಂದು ಪ್ರಮುಖ ಅವರ ಬೇಡಿಕೆಗಳಲ್ಲಿ ಒಂದಾಗಿತ್ತು. ಅದನ್ನ ನಮ್ಮ ಇಲಾಖೆ ವತಿಯಿಂದ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ನಮ್ಮ ಘಟಕದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳು ಮತ್ತೆ ಸ್ಟ್ರೈಕಿಂಗ್ ಪಾರ್ಟಿಗಳು ಇದನ್ನೆಲ್ಲ ಒಳಗೊಂಡಂತೆ ಒಂದು ಸುಸಜ್ಜಿತವಾದ ಬಂದೋಬಸ್ತನ್ನು ಮಾಡಲಾಗುತ್ತೆ. ಹೆಚ್ಚುವರಿಯಾಗಿ ನಾವು KSRP ಇರ್ಬೋದು, ಸ್ಪೆಷಲ್ ಆರ್ಮ್ ಫೋರ್ಸಸ್ ಏನಿದೆ, ಲಾಸ್ಟ್ ಟೈಮ್ RAF ಬಂದಿತ್ತು, ರ್ಯಾಪಿಡ್ ಆಕ್ಷನ್ ಫೋರ್ಸ್ 2 ಕಂಪನಿಯಷ್ಟು ಬಂದಿತ್ತು. ಸೊ ಅದು ಸೇರಿದಂತೆ ಅಗತ್ಯ ದಿನಗಳಲ್ಲಿ ಅಂದರೆ ಮೂರನೇ ದಿನ ಇರ್ಬೋದು, 9ನೇ ದಿನ, 11ನೇ ದಿನ, ಅದೇ ರೀತಿ ಈದ್ ಮಿಲಾದ್ ಯಾವತ್ತಿರುತ್ತೆ ಆ ದಿನ ಹೊರ ಜಿಲ್ಲೆ ಮತ್ತು ಬೆಂಗಳೂರು ನಗರದಿಂದ ಸೇರಿದಂತೆ CID ಸೇರಿದಂತೆ ಬೇರೆ ಬೇರೆ ಘಟಕಗಳಿಂದ ನಮಗೆ ಅಗತ್ಯ ಇರುವಷ್ಟು ಅಧಿಕಾರಿ ಸಿಬ್ಬಂದಿಗಳನ್ನ ಹೆಚ್ಚುವರಿಯಾಗಿ ಕೊಡೋದ್ರ ಬಗ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅದ್ರ ಬಗ್ಗೆ ನಮ್ಮ ಹಿರಿಯ ಅಧಿಕಾರಿಗಳು ಸಭೆಯನ್ನ ನಡೆಸಿ ಒದಗಿಸ್ತೀವಿ ಅನ್ನುವಂಥ ಒಂದು ಮಾತನ್ನ, ಅಂದ್ರೆ ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಒದಗಿಸ್ತಾ ಇದ್ರು ಆ ಥರ ಒದಗಿಸ್ತಾರೆ ಅಂತಂದು ಹೇಳಿದ್ದಾರೆ. ಅದ್ರ ಜೊತೆಗೆ ಈ ಗಣೇಶ ಹಬ್ಬದ ಆಚರಣೆಯ ಸಮಯದಲ್ಲಿ ಮುಖ್ಯವಾಗಿ ಅದೇನ್ ಕ್ರೌಡ್ ಇರುತ್ತೆ, ಆಮೇಲೆ ಅಲ್ಲಿ ಬಹಳಷ್ಟು ಜನ ಸೇರಿರ್ತಾರೆ, ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿ, ಬೇರೆ ಬೇರೆ ನಗರಗಳಿಂದ, ಸುತ್ತಮುತ್ತಲ ಜಿಲ್ಲೆಯಿಂದ, ಕೆಲ ಸಂದರ್ಭಗಳಲ್ಲಿ ಕೆಲ ಮುಖ್ಯ ಗಣೇಶಗಳ ವಿಸರ್ಜನೆ ಮತ್ತು ಪ್ರತಿಷ್ಠಾಪನೆ ಇದ್ದಂಥ ಸಂದರ್ಭದಲ್ಲಿ ಹೊರ ರಾಜ್ಯದಿಂದ ಕೂಡ ಇಲ್ಲಿ ಭಕ್ತಾದಿಗಳು ಮತ್ತು ಯಾರು ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬರೋರಿದ್ದಾರೆ ಅವರೆಲ್ಲ ಬರುವಂತ ಸಾಧ್ಯತೆ ಇರೋದ್ರಿಂದ ಆ ಒಂದು ಕ್ರೌಡ್ ಅಲ್ಲಿರುವಂತ ಅನಾನಿಮಿಟಿನ ಉಪಯೋಗಿಸ್ಕೊಂಡು ಆಂಟಿ ಸೋಷಿಯಲ್ ಎಲಿಮೆಂಟ್.